ಎಲ್ಲರಿಗೂ ನಮಸ್ಕಾರ, ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಅಮೇರಿಕಾದಲ್ಲಿ ಮನೆಗಳು ಹೇಗಿರುತ್ತೆ ಅಂತ ಖಂಡಿತ ಎಲ್ಲರಿಗೂ ಒಂದು ಕ್ಯೂರಿಯಾಸಿಟಿ ಇರುತ್ತಲ್ಲ, ಹಾಗೆ ಇವತ್ತು ಡ್ಯಾಲಸಲ್ಲಿರುವಂಥ ಹಳೆ ಅಪಾರ್ಟ್ಮೆಂಟ್ನ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಏನೆಲ್ಲ ಫೆಸಿಲಿಟೀಸ್ ಇರುತ್ತೆ, ಹಾಗೆ ಈ ಮನೆಗೆ ಬಾಡಿಗೆ ಎಷ್ಟು ಅಂತ ತಿಳ್ಕೊಬೇಕಂದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇಲ್ಲಿ ನೀವು ನೋಡ್ತಿರೋಂಥ ಅಪಾರ್ಟ್ಮೆಂಟಲ್ಲಿ ಲಿಫ್ಟ್ ಇರೋದಿಲ್ಲ. ಏನಕ್ಕೆ ಅಂದರೆ ಮೂರು ಅಂತಸ್ತಿನ ಮನೆ. ಈ ಮೂರು ಅಂತಸ್ತಿರುವಂಥ ಅಪಾರ್ಟ್ಮೆಂಟ್ಗಳಲ್ಲಿ ಯಾವುದೇ ರೀತಿ ಲಿಫ್ಟ್ ಇರೋದಿಲ್ಲ. ಮೂರಕ್ಕಿಂತ ಜಾಸ್ತಿ ಇದ್ದರೆ ಮಾತ್ರ ಇಲ್ಲಿ ಲಿಫ್ಟ್ ಇರುತ್ತೆ. ಹಾಗೆ ಕೆಳಗಡೆ ಇರುವಂತಹ ಮನೆಗಳಿಗೆ ಮಾತ್ರನೇ ಗರಾಜ್ ಇರುತ್ತೆ. ಇಲ್ಲ ಅಂತಂದರೆ ಎಲ್ಲರೂ ಕಾರನ್ನು ಆಚೆ ಕಡೆ ನಿಲ್ಲಿಸ್ಕೊಳ್ಬೇಕು. ಬನ್ನಿ ಮನೆ ಹೇಗಿದೆ ಅಂತ ನೋಡೋಣ. ಇಲ್ಲಿ ಪ್ರತಿಯೊಂದು ಬ್ಲಾಕಲ್ಲೂ ಸಹ ಸಿಂಗಲ್ ಬೆಡ್ರೂಮ್, ಡಬಲ್ ಬೆಡ್ರೂಮ್ ಹಾಗೆ ತ್ರಿಪಲ್ ಬೆಡ್ರೂಮ್ ಮನೆಗಳು ಸಹ ಇರುತ್ತೆ. ನಮಗೆ ನಾವು ಇರೋಂತಹ ಮನೇಲಿ ಜಾಗ ಸಾಕಾಗ್ತಿಲ್ಲ ಅಂದರೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಂತಹ ಒಂದು ಸ್ಟೋರೇಜ್ ರೂಮನ್ನು ಸಹ ನಾವು ಬಾಡಿಗೆಗೆ ಪಡ್ಕೊಳ್ಬೋದು. ಕಡಿಮೆ ದುಡ್ಡಿಗೆ ಸ್ಟೋರೇಜ್ ರೂಮ್ ಸಹ ನಮಗೆ ಬಾಡಿಗೆಗೆ ಅವೈಲಬಲ್ ಇರುತ್ತೆ. ಇಲ್ಲಿ ಕೆಳಗಡೆ ಮನೆಯಲ್ಲಿದ್ದವ್ರಿಗೆ ಇದು ಬೇಕಾಗೋದಿಲ್ಲ. ಯಾತಕ್ಕೆ ಅಂದರೆ ಅವ್ರಿಗೆ ಗರಾಜಲ್ಲೇ ಒಂದು ರೂಮ್ ಇರುತ್ತೆ, ಹಾಗಾಗಿ ಅವರು ಅದನ್ನು ಯೂಸ್ ಮಾಡ್ಕೊಳ್ತಾರೆ. ಸಾಮಾನ್ಯವಾಗಿ ಸೆಕೆಂಡ್ ಮತ್ತು ಥರ್ಡ್ ಫ್ಲೋರಲ್ಲಿರೋ ಅಂಥವ್ರಿಗೆ ಎಕ್ಸ್ಟ್ರಾ ಸ್ಟೋರೇಜ್ ಬೇಕು ಅಂದರೆ ಅವರಲ್ಲಿ ರೆಂಟ್ ಮಾಡ್ಕೊಳ್ಬೋದು. ಹಾಗೆಯೇ ಈ ಒಂದು ಅಪಾರ್ಟ್ಮೆಂಟಲ್ಲಿ ಎರಡೂ ಕಡೆಯಿಂದ ಎಂಟ್ರಿ ವೇ ಇರುತ್ತೆ. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಈ ಒಂದು ಅಪಾರ್ಟ್ಮೆಂಟ್ ಕಮ್ಯುನಿಟಿನಲ್ಲಿ ಮೇನ್ ಅಡ್ವಾಂಟೇಜ್ ಏನಪ್ಪ ಅಂತಂದರೆ ಇಲ್ಲಿ ಒಂದು ಎಲಿಮೆಂಟ್ರಿ ಸ್ಕೂಲ್ ಇದೆ. ಒಂದನೇ ಕ್ಲಾಸಿಂದ ಐದನೇ ಕ್ಲಾಸ್ವರೆಗೂ, ಹಾಗೆಯೇ ಕಿಂಡರ್ ಗಾರ್ಡನ್ ಸಹ ಇರುತ್ತೆ. ಹಾಗಾಗಿ ಈ ಒಂದು ಕಮ್ಯುನಿಟಿನಲ್ಲಿ ನಮ್ಮ ಭಾರತೀಯರು ತುಂಬಾ ಜನ ಇದ್ದಾರೆ. ನೀವಿಲ್ಲಿ ಎದುರುಗಡೆ ನೋಡ್ತಾ ಇರೋಂತಹ ಮನೆನ ಟೌನ್ ಹೌಸ್ ಅಂತ ಕರೀತಾರೆ. ಅದಕ್ಕೆ ಕಾಮನ್ ವಾಲ್ ಇರುತ್ತೆ, ಅದು ಬಿಟ್ಟರೆ ಇಂಡಿವಿಜುವಲ್ ಮನೆ ಥರನೇ ಲೆಕ್ಕ. ಕೆಳಗಡೆ ಮತ್ತು ಮೇಲ್ಗಡೆ ಮಹಡಿ ಮನೆ ಇರುತ್ತೆ. ಆ ಕಡೆ ಸೈಡಲ್ಲಿ ಇರೋದೆಲ್ಲನೂ ಟೌನ್ ಹಾಲ್ ಥರನೇ. ಹಾಗೆಯೇ ಬಲಗಡೆ ಇರುವಂಥದ್ದು ಅಷ್ಟುವೇ ಸಹ ಅಪಾರ್ಟ್ಮೆಂಟ್. ಇವಾಗ ಈ ಒಂದು ಅಪಾರ್ಟ್ಮೆಂಟ್ ಮನೆ ಹೇಗಿದೆ ಅಂತ ನೋಡೋಣ ಬನ್ನಿ. ಕೆಳಗಡೆಯಿಂದ ಮೇಲ್ಗಡೆವರೆಗೆ ಮೂವತ್ತ್ಮೂರು ಮಹಡಿ ಮೆಟ್ಲಿದೆ. ಹತ್ತಿ ಇಳಿಯೋದೇನೋ ತೊಂದರೆ ಆಗೋದಿಲ್ಲ, ಆದರೆ ತುಂಬ ಭಾರವಾಗಿರೋಂಥ ಸಾಮಾನನ್ನು ತಗೊಂಡು ಹೋಗಬೇಕು ಅಂದರೆ ತುಂಬಾ ಕಷ್ಟ ಆಗಿಬಿಡತ್ತೆ. ಅಮೇರಿಕಾದಲ್ಲಿ ಮನೆಗಳಾಗಿರ್ಬೋದು ಅಥವಾ ಅಪಾರ್ಟ್ಮೆಂಟ್ ಆಗಿರ್ಬೋದು, ಎಲ್ಲನೂ ಸಹ ಮರದಿಂದನೇ ಮಾಡಿರ್ತಾರೆ. ಆದರೂ ಸಹ ಮನೆ ಮತ್ತು ಅಪಾರ್ಟ್ಮೆಂಟ್ ಡೋರ್ಗಳು ಮಾತ್ರ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಚಳಿಗಾಲದಲ್ಲಿ ಸಖತ್ ಚಳಿ ಆಗೋದ್ರಿಂದ ಚಳಿಗಾಳಿ ಒಳಗಡೆ ಬರದೇ ಇರೋ ಹಾಗೆ ಬಾಗಿಲನ್ನ ತುಂಬಾ ಸ್ಟ್ರಾಂಗ್ ಆಗಿ ಮಾಡಿರ್ತಾರೆ. ಒಳಗಡೆ ಬರ್ತಾ ಇದ್ದಾಗ ಇದೇನಪ್ಪ ಇಷ್ಟೊಂದು ಖಾಲಿ ಇದೆ ಅಂತ ನೋಡ್ತಾ ಇದ್ದೀರಾ? ಹೌದು, ಇಲ್ಲಿ ಬಾಡಿಗೆಗೆ ಸಿಗೋದೇನೆ ಪೂರ್ತಿಯಾಗಿ ಖಾಲಿಯಾಗಿರುವಂಥ ಮನೆಗಳು.
ಒಂದೊಂದು ಮನೆಯಲ್ಲಿ ಒಂದೊಂದು ಥರ ಇಂಟೀರಿಯರ್ ಡಿಸೈನ್ ಮಾಡಿರ್ತಾರೆ. ಈ ಮನೆಯಲ್ಲಿ ನಾವು ಬಾಗ್ಲತ್ರ ಎಂಟ್ರಿ ಆಗ್ತಾ ಇದ್ದ ಹಾಗೇನೆ ಈ ಥರ ಒಂದು ಕ್ಲಾಸೆಟ್ ಇದೆ. ಇದರೊಳಗಡೆ ವಾಷರ್ ಮತ್ತು ಡ್ರೈಯರನ್ನು ಇಡುವಂಥ ಜಾಗ. ಅಪಾರ್ಟ್ಮೆಂಟ್ ಎಲ್ಲನೂ ಪ್ರೈವೇಟ್ ಕಂಪ್ನಿನೇ ಹ್ಯಾಂಡ್ಲು ಮಾಡೋದ್ರಿಂದ ಕೆಲವೊಂದು ಕಂಪನಿಯವರು ವಾಷರ್ ಡ್ರೈಯರನ್ನು ಪ್ರೊವೈಡ್ ಮಾಡ್ತಾರೆ, ಇಲ್ಲ ಅಂದರೆ ನಾವು ರೆಂಟಿಗೆ ತಗೊಳ್ಬೇಕಾಗತ್ತೆ. ಇಲ್ಲಿ ಯಾವುದೇ ಕಾರಣಕ್ಕೂ ಬಟ್ಟೆನ ನಾವು ಆಚೆ ಕಡೆ ಒಣಗಾಕೋ ಹಾಗಿರೋದಿಲ್ಲ, ಹಾಗಾಗಿ ಡ್ರೈಯರ್ ಅವಶ್ಯಕತೆ ತುಂಬಾ ಬೇಕಿರುತ್ತೆ. ಹಾಗೆಯೇ ಇಪ್ಪತ್ನಾಲ್ಕು ಗಂಟೆ ಕಾಲ ಬಿಸಿನೀರು ಬರೋ ಹಾಗೆ ಒಂದು ದೊಡ್ಡ ಹೀಟರ್ನು ಸಹ ಇಟ್ಟಿರ್ತಾರೆ. ಇದಾದ ಮೇಲಿಂದ ಈ ಕಡೆ ಸೈಡಿಗೆ ಬಂದರೆ ಈ ಜಾಗದಲ್ಲಿ ಒಂದು ಚಿಕ್ಕ ಕ್ಲಾಸೆಟ್ ಇದೆ. ಇಲ್ಲಿ ಚಪ್ಪಲಿ ಇಟ್ಕೊಳ್ಬೋದು, ಛತ್ರಿ, ಹಾಗೆ ನಮ್ಮ ಕೋಟ್ಗಳನ್ನು ಸಹ ನಾವಿಲ್ಲಿ ಹ್ಯಾಂಗ್ ಮಾಡ್ಕೊಳ್ಬೋದು. ಇದಿಷ್ಟು ಎಂಟ್ರಿ ವೇನಲ್ಲಿ ಇರುವಂತಹ ಒಂದು ಕ್ಲಾಸೆಟ್. ಇಲ್ಲಿಂದ ಮುಂದ್ಗಡೆ ಹೋಗ್ತಾ ಇದ್ದ ಹಾಗೇನೆ ಲಿವಿಂಗ್ ರೂಮ್ ಬರುತ್ತೆ. ಅದಕ್ಕೆ ಮುಂಚೆ ನಿಮಗಿಲ್ಲಿ ನಾನು ಕಿಚನ್ನ ತೋರಿಸ್ತೀನಿ. ಇದು ಓಪನ್ ಕಿಚನ್ ವಿತ್ ಐಲ್ಯಾಂಡ್ ಇರುತ್ತೆ. ಈ ಐಲ್ಯಾಂಡ್ಗೇನೆ ಸ್ಟೌವ್ನ ಫಿಕ್ಸ್ ಮಾಡಿರ್ತಾರೆ. ಆ ಸ್ಟವ್ ಜೊತೆಗೇನೆ ಅವನ್ನು ಸಹ ಅಟ್ಯಾಚ್ ಆಗಿರುತ್ತೆ. ಈ ಥರ ಒಂದು ಸ್ಲ್ಯಾಬ್ಗೆ ಇಲ್ಲಿ ಐಲ್ಯಾಂಡ್ ಅಂತ ಕರೀತಾರೆ. ಹಾಗೇನೆ ಅಲ್ಲಿ ಹಿಂದ್ಗಡೆ ನೋಡ್ತಾ ಇದ್ದೀರಾ,
ಸಾಕಷ್ಟು ಸ್ಟೋರೇಜನ್ನು ಸಹ ಕೊಟ್ಟಿದ್ದಾರೆ.
ಇಲ್ಲಿ ಬೇಸಿಕ್ ಅಂತ ಡಿಶ್ ವಾಷರ್, ಸ್ಟವ್ ಜೊತೆಗೆ ಅವನ್ ಅಟ್ಯಾಚ್ ಆಗಿರುತ್ತೆ, ಮೈಕ್ರೋವೇವ್ ಸಪ್ರೇಟ್ ಆಗಿರುತ್ತೆ ಮತ್ತು ಫ್ರಿಡ್ಜ್. ಇದಿಷ್ಟನ್ನು ಬೇಸಿಕ್ ಆಗಿ ಅಪಾರ್ಟ್ಮೆಂಟಲ್ಲಿ ಕೊಡ್ತಾರೆ. ನಾವು ಕೀ ಹ್ಯಾಂಡ್ ಓವರ್ ಮಾಡಬೇಕಾದ್ರೆ ಅಷ್ಟು ಸಹ ವರ್ಕಿಂಗ್ ಕಂಡೀಷನಲ್ಲಿ ಇರಬೇಕು. ಅಪಾರ್ಟ್ಮೆಂಟ್ಗಳಲ್ಲಿ ಸೆಂಟ್ರಲೈಸ್ಡ್ ಎ ಸಿ ಇರುತ್ತೆ, ಹಾಗೆಯೇ ಹೀಟರ್ ಅಟ್ಯಾಚ್ ಆಗಿರುತ್ತೆ. ಈ ಒಂದು ಹೀಟರ್ ಮತ್ತು ಕೂಲರಲ್ಲಿ ನಾವು ಆ ಕಾಲಕ್ಕೆ ತಕ್ಕಂತೆ, ಅಂದರೆ ಸೀಸನ್ ವೈಸು ನಮಗೆ ಯಾವ ರೀತಿ ಒಂದು ಟೆಂಪ್ರೇಚರ್ ಬೇಕೋ ಅದಕ್ಕೆ ತಕ್ಕಂತೆ ಸೆಟ್ ಮಾಡ್ಕೊಳ್ಬೋದು. ಅಪ್ ಎಲ್ಲ ರೂಮಲ್ಲೂ ಸಹ ಫ್ಯಾನ್ ಇರುತ್ತೆ. ಹಾಗೆಯೇ ಯಾವುದೇ ಒಂದು ಲೈಟ್ ಆಗಲಿ ಫ್ಯಾನ್ ಆಗಲಿ ವರ್ಕ್ ಆಗ್ತಿಲ್ಲ ಅಂದರೆ ಇಮಿಡಿಯೇಟ್ ಬಂದು ನಮಗೆ ಫಿಕ್ಸ್ ಮಾಡಿಕೊಡ್ತಾರೆ ಅಪಾರ್ಟ್ಮೆಂಟಲ್ಲಿ. ಅದೊಂದು ದೊಡ್ಡ ಅಡ್ವಾಂಟೇಜ್, ಇಲ್ಲಿ ಯಾವುದೇ ರೀತಿ ಚಾರ್ಜ್ ಮಾಡೋದಿಲ್ಲ. ಇನ್ನು ಲಿವಿಂಗ್ ರೂಮಲ್ಲಿ ಆಚೆ ಕಡೆ ಬಂದರೆ ದೊಡ್ಡದಾಗಿರೋಂಥ ಬಾಲ್ಕನಿ ಇರುತ್ತೆ. ಈ ಬಾಲ್ಕನಿನಲ್ಲಿ ನಾವು ಚೇರ್ ಹಾಕ್ಕೊಂಡು ಕೂತ್ಕೊಳ್ಬೋದು, ಆರಾಮಾಗಿ ರಿಲ್ಯಾಕ್ಸ್ ಮಾಡ್ಬೋದು. ಆದರೆ ಬಟ್ಟೆ ಎಲ್ಲ ಒಣಗಾಕೋ ಹಾಗಿಲ್ಲ. ಹಾಗೆಯೇ ಇಲ್ಲಿ ನಿಂತ್ಕೊಂಡು ಸ್ಮೋಕ್ ಎಲ್ಲ ಮಾಡಿದ್ರೆ ಅಥವಾ ಸ್ಮೋಕ್ ಬರ್ತಿರೋ ರೀತಿ ಯಾವುದೇ ಒಂದು ವಿಷಯನ ನೋಡಿದ್ರೂ ಸಹ ಇಮಿಡಿಯೇಟ್ ಬಂದು ಚೆಕ್ ಮಾಡಿ ಅದೇನಾದರೂ ಪ್ರೂವ್ ಆದರೆ ಟೂ ಹಂಡ್ರೆಡ್ ಡಾಲರ್ ಫೈನ್ ಹಾಕ್ತಾರೆ. ಈ ಬಾಲ್ಕನಿನಲ್ಲೇ ಒಂದು ಚಿಕ್ಕದಾಗಿರೋ ಅಂಥ ಕ್ಲಾಸೆಟ್ ಕೊಟ್ಟಿದ್ದಾರೆ. ಈ ಒಂದು ಸ್ಟೋರೇಜ್ ರೂಮ್ ಅಂತ ಹೇಳ್ಬೋದು. ಸ್ಟೋರೇಜ್ ರೂಮಲ್ಲಿ ನಾವು ಯೂಸ್ ಮಾಡದೇ ಇರೋವಂಥ ಸಾಕಷ್ಟು ಸ್ಟೋರೇಜನ್ನ ಇಟ್ಕೊಳ್ಬೋದು. ಇಲ್ಲೇ ಹಾಕಿದ್ದಾರೆ ನೋಡಿ. ನಾವಿಲ್ಲಿ ಗ್ರಿಲ್ಲನ್ನು ಸಹ ಇಟ್ಕೊಳ್ಳೋ ಹಾಗಿಲ್ಲ, ಯಾಕಂದ್ರೆ ಇದೆಲ್ಲ ಮರದಲ್ಲಿ ಮಾಡಿರುವಂಥ ಮನೆಗಳಾಗಿರೋದ್ರಿಂದ ತುಂಬ ಡೇಂಜರಸ್. ಹಾಗಾಗಿ ಅದನ್ನು ಮಾಡಿದ್ರೆ ಟೂ ಹಂಡ್ರೆಡ್ ಡಾಲರ್ ಫೈನ್ ಹಾಕ್ತಾರೆ. ಗಾಳಿ ಬೆಳಕು ಚೆನ್ನಾಗಿ ಬರಲಿ ಅನ್ನೋದಕ್ಕೋಸ್ಕರ ಎಲ್ಲ ಕಡೆನೂ ಈ ಥರ ದೊಡ್ಡ ದೊಡ್ಡದಾಗಿರೋವಂಥ ಕಿಟಕಿಗಳನ್ನ ಮಾಡಿರ್ತಾರೆ. ಈ ಒಂದು ರೂಮು ಬಾತ್ರೂಮ್ಗೆ ಅಟ್ಯಾಚ್ ಆಗಿದೆ. ಇಲ್ಲಿ ಬಾತ್ ಟಬ್ಬು ಇದೆ, ಹಾಗೆಯೇ ಅಲ್ಲಿ ಶವರ್ ಏರಿಯಾನೂ ಇದೆ. ಇದ್ರ ಜೊತೆಗೆ ವಾಕಿಂಗ್ ಕ್ಲಾಸೆಟ್.
ಈ ವಾಕಿಂಗ್ ಕ್ಲಾಸೆಟಲ್ಲಿ ಏನೂ ಇರೋದಿಲ್ಲ, ಈ ಥರ ಒಂದು ಹಲಗೆ ಮಾತ್ರ ಇರುತ್ತೆ. ಆದರೆ ಇಲ್ಲಿ ಸ್ವಲ್ಪ ಸ್ಟೆಪ್ಸ್ ಎಲ್ಲ ಮಾಡಿ ಶೆಲ್ಫ್ಗಳ ಥರ ಮಾಡಿದ್ದಾರೆ, ನೀಟಾಗಿ ಬಟ್ಟೆಗಳನ್ನ ಜೋಡಿಸ್ಕೊಳ್ಬೋದು. ಹಾಗೆಯೇ ಸ್ಟೋರೇಜ್ ಪರ್ಪಸ್ಸಿಂದ ಟವಲ್ ಇಡೋದಕ್ಕೆ ಅಂತ ಈ ಥರ ಕ್ಲಾಸೆಟ್ಗಳನ್ನು ಸಹ ಮಾಡಿದ್ದಾರೆ. ವಿಂಟರಲ್ಲಿ ತುಂಬ ಚಳಿ ಆಗೋದ್ರಿಂದ ಇಲ್ಲಿ ಇಡೀ ಮನೇನ ಈ ಥರ ಕಾರ್ಪೆಟಲ್ಲಿ ಕವರ್ ಮಾಡಿರ್ತಾರೆ. ನಮಗೆ ಕಿಚನ್ ಏರಿಯಾ ಮಾತ್ರನೇ ವುಡನ್ ಫ್ಲೋರಲ್ಲಿ ನೋಡೋದಕ್ಕೆ ಸಿಗೋದು. ಅದು ಬಿಟ್ಟರೆ ಬಾತ್ರೂಮ್ಗಳು ಸಹ ಹಾಗೆ ಬಿಟ್ಟಿರ್ತಾರೆ, ಮಿಕ್ಕಿದೆಲ್ಲನೂ ಸಹ ಕಾರ್ಪೆಟಲ್ಲಿ ಕವರ್ ಆಗಿರುತ್ತೆ. ಇದು ಒಂದು ರೂಮು. ಈ ರೂಮಲ್ಲೂ ಸಹ ಗಾಳಿ ಬೆಳಕಿಗೆ ಅಂತ ದೊಡ್ಡದಾಗಿರುವಂಥ ಕಿಟಕಿನ ಇಟ್ಟಿದ್ದಾರೆ. ಇದು ಅಟ್ಯಾಚ್ ಬಾತ್ರೂಮ್ ಆಗಿರುತ್ತೆ. ಇಲ್ಲಿರುವಂತಹ ಅಟ್ಯಾಚ್ ಬಾತ್ರೂಮ್ ನಮಗೆ ಕಾಮನ್ ಬಾತ್ರೂಮ್ ಥರ ಸಹ ಯೂಸ್ ಮಾಡ್ಬೋದು. ಅಂದರೆ ಮನೆಗೆ ಯಾರು ಬಂದರೆ ರೂಮ್ ಕಡೆ ಡೋರ್ನ ಕ್ಲೋಸ್ ಮಾಡಿ ಆ ಕಡೆ ಡೋರ್ನ ಓಪನ್ ಮಾಡಿದ್ರೆ ಕಾಮನ್ ಬಾತ್ರೂಮ್ ಆಗು ಯೂಸ್ ಮಾಡ್ಕೊಳ್ಬೋದು. ಎಗೇನ್ ಇಲ್ಲೂ ಸಹ ಕ್ಲಾಸೆಟ್, ಬಾತ್ ಟಬ್ ಇದೆ ಮತ್ತು ದೊಡ್ಡದಾಗಿರುವಂಥ ವಾಕಿಂಗ್ ಕ್ಲಾಸೆಟ್ನ ಕೊಟ್ಟಿದ್ದಾರೆ. ವಾಕಿಂಗ್ ಕ್ಲಾಸೆಟಲ್ಲಿ ಈ ಥರ ಇರುತ್ತೆ. ಏನಕ್ಕೆ ಅಂದರೆ ವಿಂಟರಲ್ಲಿ ಬಟ್ಟೆ ಡ್ರೈ ಆಗಲಿಲ್ಲ ಅಂದರೆ ಈ ಜಾಗದಲ್ಲಿ ನಾವು ಒಣಗಾಕೊಳ್ಬೋದು. ಯಾವುದೇ ಕಾರಣಕ್ಕೂ ಆಚೆ ಕಡೆ ಬಟ್ಟೆನ ಒಣಗಾಕೋ ಹಾಗಿಲ್ಲ, ಇಮಿಡಿಯೇಟ್ ನೋಟಿಸ್ ಬರುತ್ತೆ.
ಈ ಒಂದು ಕಮ್ಯುನಿಟಿ ಒಳಗಡೆನೆ ಇಲ್ಲಿ ವಾಸ ಮಾಡೋ ಅಂಥವರಿಗೆ ಸಪರೇಟಾಗಿ ಸ್ವಿಮ್ಮಿಂಗ್ ಪೂಲ್, ಜಿಮ್ ಅದೆಲ್ಲದರ ಜೊತೆಗೆ ದೊಡ್ಡ ಲೇಕ್ ಇದೆ. ಲೇಕ್ ಸುತ್ತಲೂ ನಾವು ವಾಕ್ ಮಾಡೋದಕ್ಕೆ ವಾಕಿಂಗ್ ಟ್ರ್ಯಾಕನ್ನು ಸಹ ಮಾಡಿದ್ದಾರೆ. ತುಂಬ ಸೇಫ್ ಆಗಿರೋವಂಥ ಈ ಒಂದು ಅಪಾರ್ಟ್ಮೆಂಟಲ್ಲಿ ಒಂದೊಂದು ಮನೆಗೆ ಒಂದೊಂದು ರೀತಿಯಾದಂತಹ ಬಾಡಿಗೆನ ನಾವು ನೋಡ್ಬೋದು. ಈ ಒಂದು ಮನೆಗೆ ಎರಡು ಸಾವಿರದ ನಾನ್ನೂರು ಡಾಲರನ್ನು ಅವರು ಪೇ ಮಾಡ್ತಾ ಇದ್ದಾರೆ. ಅಂದರೆ ಇಂಡಿಯನ್ ಕರೆನ್ಸಿನಲ್ಲಿ ಹೇಳೋದಾದರೆ ಎರಡು ಲಕ್ಷದ ಮುನ್ನೂರು ರೂಪಾಯಿ ಅಂತ ಹೇಳ್ಬೋದು.
ಈ ಅಪಾರ್ಟ್ಮೆಂಟ್ಗಳಲ್ಲಿ ಯಾವುದೇ ರೀತಿ ಪೋಸ್ಟ್ ಆಗಲಿ ಪ್ಯಾಕೇಜ್ ಡೆಲಿವರಿ ಆಗಲಿ ಡೈರೆಕ್ಟಾಗಿ ಮನೆಗೆ ಬರೋದಿಲ್ಲ. ಅದಕ್ಕೆ ಅಂತ ಸಪ್ರೇಟಾಗಿ ಲಾಕರ್ ಇರುತ್ತೆ, ನಾವಲ್ಲಿ ಹೋಗಿ ಅದನ್ನು ಕಲೆಕ್ಟ್ ಮಾಡ್ಕೊಳ್ಬೇಕು. ಅಮೇರಿಕಾದ ಹಳೆ ಅಪಾರ್ಟ್ಮೆಂಟ್ ಹೇಗಿರುತ್ತೆ ಅಂತ ನೋಡಿದ್ರಲ್ಲ. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೀವೇನಾದರೂ ಸಬ್ಸ್ಕ್ರೈಬ್ ಆಗದೆ ಈ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಸಪೋರ್ಟ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗಾಗಿ ಬೆಲ್ ಐಕಾನನ್ನು ಆನ್ ಮಾಡೋದನ್ನು ಮರಿಬೇಡಿ.